ಪೇಟೆಯಿಂದ ಇವತ್ತು ಸನ್ಮಾನನ ಮಾಡಿ ಅಲ್ಲಿ ಕಾರ್ಯಕ್ರಮ ಮುಗಿಸಿ ಕೋಲಾರಕ್ಕೆ ಬಂದು ಜನರೊಂದಿಗೆ ಜನತಾದಳ ಇವತ್ತು ತಾತನ ಹೋಗುವ ಹಾದಿಯಲ್ಲಿ ಈ ಪಕ್ಷವನ್ನು ನಾನು ಕಟ್ಟುತ್ತೇನೆ ಅಂತ ಕೊಟ್ಟು ಇವತ್ತು ಸುಮಾರು ಇಪ್ಪತ್ತಾರು ಇಪ್ಪತ್ತೇಳು ತಾಲೂಕು ಸುತ್ತಾಡಿ ಇವತ್ತು ನಮ್ಮ ತಾಲೂಕಿಗೆ ಕೋಲಾರ ಜಿಲ್ಲೆಗೆ ಆಗಮಿಸ್ತಕ್ಕಂಥ ನನ್ನ ಸ್ನೇಹಿತರು ಆಗಿರ್ತಕ್ಕಂಥ ಹೆಮ್ಮೆಯಿಂದ ಹೇಳ್ತೀನಿ ಇವತ್ತು ನಿಮಗೆ ಕೆಲವು ಸತ್ಯಗಳನ್ನ ನಾನು ಬಿಚ್ಚಿಡ್ತೀನಿ ಯಾಕೆಂದ್ರೆ ಅವರು ಯಾವುದೇ ಫಂಕ್ಷನ್ ಕರೆದ್ರೂ ಇಲ್ಲಿ ತನಕ ನಾನು ಅವ್ರಿಗೆ ಇಲ್ಲ ಅಂತ ಹೇಳಿಲ್ಲ ಯಾಕೆಂದ್ರೆ ಈ ಸಮೃದ್ಧಿ ಮಂಜುನಾಥ್ ನಿಮ್ಮನ್ನ ವಿಧಾನಸೌಧದಲ್ಲಿ ತಗೊಂಡೋಗ ತನಕ ಖಂಡಿತವಾಗ್ಲು ನಿದ್ದೆ ಮಾಡಲ್ಲ ಅಂತ ನಿಮಗೆ ಭಾಷೆ ಕೊಟ್ಟಿದ್ದೀನಿ ಇವತ್ತು ನನ್ನ ಕ್ಷೇತ್ರದ ಎಲೆಕ್ಷನ್ ಬಿಟ್ಟು ಕೂಡ ಚನ್ನಪಟ್ಟಣದಲ್ಲಿ ಸುಮಾರು ಇಪ್ಪತ್ತೈದು ದಿವಸಗಳ ಕಾಲ ನಿಮಗೋಸ್ಕರ ಹಗಲಿರುಳು ಕೂಡ ನಾವು ಶ್ರಮಿಸಿದ್ವಿ ಭಗವಂತ ಎಲ್ಲೋ ಒಂದ್ ಕಡೆ ನಮ್ಗೆ ಕೈ ಕೊಟ್ಟಿದ್ದಾನೆ ಮುಂದಿನ ದಿವಸ ಖಂಡಿತವಾಗ್ಲೂ ಅದು ಆಗಲ್ಲ ನಮ್ದೇ ಆದ ಪ್ಲಾನ್ ಅಲ್ಲಿ ಇವತ್ತು ನಾವು ಹೊರಟಿದೀವಿ ಖಂಡಿತವಾಗ್ಲು ನೀವೇನು ಜನರೊಂದಿಗೆ ಜನತಾದಳ ಕಾರ್ಯಕ್ರಮವನ್ನ ಇಡೀ ಕರ್ನಾಟಕ ರಾಜ್ಯದಲ್ಲಿ ಏನ್ ತಗೊಂಡು ಹೋಗ್ತಾ ಇದ್ದೀರಿ ನಾನು ಇದೀನ ಮಾತನ್ನ ಏನು ಹೆಗಲಿ ಕೊಟ್ಟು ಕೊಡ್ತಾ ಇದೀರಿ ಖಂಡಿತವಾಗ್ಲು ನಾವೀ ನಿಮ್ಮಿಂದ ಕೂಡ ನಾವು ಫಾಲೋ ಮಾಡ್ತಾ ಇದೀವಿ ನಾನು ಕೂಡ ನಿನ್ನ ಅಭಿಮಾನಿ ಅಂತ ಹೇಳ್ತಾ ಸಾಕಷ್ಟು ವಿಚಾರಗಳನ್ನ ವೇದಿಕೆ ಮೇಲೆ ಹಂಚ್ಕೊಳ್ಳೋ ಮುಖಾಂತರವಾಗಿ ನಾನು ಬಂದೆ ಆಕ್ಚುಲಿ ನಾನು ಹದಿನೈದು ದಿವಸಗಳಿಂದ ನಾನು ಕೋಲಾರದಲ್ಲಿ ನಮ್ಮೂರಲ್ಲಿ ಇರ್ಲಿಲ್ಲ ವಿದೇಶಿ ಪ್ರವಾಸದಲ್ಲಿದೆ ನಿನ್ನೆಲ್ಲ ಮೊನ್ನೆ ವಿಜಯವಾಣಿ ಪತ್ರಿಕೆಯಲ್ಲಿ ಒಂದು ಆರ್ಟಿಕಲ್ ಓದ್ದೆ ನಾನು ಯಾಕೆಂದ್ರೆ ಸಮೃದ್ಧಿ ಮಂಜುನಾಥ್ ಅವರು ಇದು ಹೈಕಮಾಂಡ್ ಒಂದು ಸಂದೇಶಕ್ಕೆ ಮತ್ತು ಅವ್ರ ಫೋನ್ಗೆ ಸಿಗ್ತಾ ಇಲ್ಲ ಸಂಪರ್ಕ ಕಳೆದು ಹೋಗಿದ್ದಾರೆ ಅಂತ ಒಂದು ಮಾತು ನಾನು ನಾನು ಮಾತು ಮಿತ್ರರಲ್ಲಿ ಒಂದು ಮನವಿಯನ್ನ ಮಾಡ್ತೀನಿ ಸಮಾಜವನ್ನ ಕಟ್ಟಿರ್ತಕ್ಕಂಥ ನೈತಿಕ ಹಕ್ಕು ನಿಮಗಿದೆ ಒಂದು ವ್ಯಕ್ತಿಯ ವ್ಯಕ್ತಿತ್ವವನ್ನು ತೋರಿಸತಕ್ಕಂಥ ಹಕ್ಕು ನಿಮ್ಗಿದೆ ಆದ್ರೆ ಕಾಂಗ್ರೆಸ್ ಏಜೆಂಟ್ ಲಾಗಿ ಕೆಲಸ ಮಾಡಬೇಡಿ ಅಂತ ಕೆಲವ್ರು ಕೇಳ್ಕೊಂತೀನಿ ಕೆಲವ್ರನ್ನ ಎಲ್ಲರನ್ನಲ್ಲ ಅಲ್ಲ ಕೆಲವ್ರನ್ನ ತಿಳಬೇಕಾಗುತ್ತೆ ಇದೇ ಸಮೃದ್ಧಿ ಮಂಜುನಾಥ್ ಕೋಮಲಕ್ಷಣ ಜರಜನ ಜಾತ್ರೆ ನನ್ನ ಬಗ್ಗೆ ಬರೀಲ್ಲ ನೀವು ಡಿಸಿನ್ ಬ್ಯಾಂಕ್ ನಾವು ಕೊಟ್ಟು ಗೆಲ್ಸ್ಕೊಂಡ್ಬಂದು ಬರಲಿಲ್ಲ ನೀವು ಇವತ್ತು ಕುಮಾರಣ್ಣ ಜೊತೆ ಹೋಗಿ ದುಬೈಗೆ ಹೋಗಿ ಕಾರ್ಯಕ್ರಮ ಮುಗಿಸ್ಕೊಂಡು ನನ್ನ ಸ್ವಂತ ಮಕ್ಕಳಿಗೋಸ್ಕರ ವಿದೇಶಕ್ಕೆ ಹೋದಾಗ ಯಾಕೆ ಎಮ್ ಎಲ್ ಎಂ ಪಿಡ್ಗೆ ಹೆಂಡತಿ ಮಕ್ಳು ಇರುದಿಲ್ವಾ ಅವ್ರ ಹೆಣ್ತಿ ಮಕ್ಕಳು ಬೇಡವಾ ಅವ್ರಿಗೆ ಬೇಡವಾ ವಿದೇಶಕ್ಕೆ ಹೋದ್ ಮಾತ್ರ ಸಂಪರ್ಕ ಸಿಗ್ತಾ ಇಲ್ಲ ಸಂಪರ್ಕ ಸಿಗ್ತಾ ಇಲ್ಲ ಅಂತಂದ್ರೆ ನಾನು ಏನ್ ಮಾಡ್ಲ ಅಲ್ಲೊಂದು ಟವರ್ ಹಾಕ್ಸಿ ಬೇಡ ಅಂದ್ರೆ ಅಲ್ವಾ ಏನೇ ನೀವು ಕಾಂಗ್ರೆಸ್ ಪಕ್ಷ ನಿಮ್ಗೆ ಗೊತ್ತಿದೆ ಕೋಲಾರ ಜಿಲ್ಲೆ ಕಾಂಗ್ರೆಸ್ ಪಕ್ಷ ಹೆಂಗ್ ಆಡ್ತಾ ಇದೆ ಆಟ ಅಂತ ಗೊತ್ತಿದೆ ಅದ್ರ ಬಲ್ಲ ಬಗ್ಗೆ ಧೈರ್ಯವಾಗಿ ಮಾಡತಕ್ಕಂಥ ಹಕ್ಕು ನಿಮ್ಗಿದೆ ಬಟ್ ಮಾಡ್ತಾ ಇಲ್ಲ ಇವತ್ತು ಕಾಂಗ್ರೆಸ್ ಪಕ್ಷ ದಲಿತರಿಗೆ ಯಾವ ರೀತಿ ನೋಡ್ತಾ ಇದೆ ಗೊತ್ತಿದೆ ಅರೆ ದಲಿತರು ಸೇರಿಕೊಂಡು ಕೆಲವು ಬೇರೆ ದಲಿತರು ಸೇರಿಕೊಂಡು ನಾನು ದಲಿತ ಅಂತ ಡೂಪ್ಲಿಕೇಟ್ ದಲಿತ ಸೇರಿಕೊಂಡು ಕೆ ಎಚ್ ಪುನಪ್ಪನ ಜಿಲ್ಲೆಯಿಂದ ಓಡಿಸಿದ್ರು ನಲವತ್ತೈದು ವರ್ಷ ಸುದೀನ ರಾಜಕೀಯ ಮಾಡ್ತಕ್ಕಂಥ ಕೆ ಎಚ್ ಪುನಪ್ಪನ ಓಡಿಸಿದ್ರು ಅಲ್ಲಿಂದ ಎನ್ ಪಿ ಮುನ್ಸ್ ಓಡಿಸಿದ್ರು ಈಗ ನೆಕ್ಸ್ಟ್ ಟಾರ್ಗೆಟ್ ಎಸ್ ಎನ್ ನಾಯಣಸ್ವಾಮಿ ನೆಕ್ಸ್ಟ್ ನಾನು ಅಂತ ಗೊತ್ತಿಲ್ಲ ಇವತ್ತು ಕಾಂಗ್ರೆಸ್ ಕಾಂಗ್ರೆಸ್ ಅವರು ದಲಿತರ ನಡ್ಕೊಂತಾರೆ ಯಾವ ಮಟ್ಟಕ್ಕೆ ಮಾತಾಡ್ತಾವ್ರೆ ಅದ್ರ ಬಗ್ಗೆ ನೈತಿಕವಾಗಿ ಮಾತಾಡ್ತಕ್ಕಂಥ ಹಕ್ಕು ನಿಮ್ಗಿದೆ ಬಟ್ ಮಾತಾಡ್ತಾ ಇಲ್ಲ ದಿನ ಬೆಳೆಗಾದ್ರೆ ದಿನ ಬೆಳಗ್ಗೆ ಆದ್ರೆ ದಲಿತ ಶಾಸಕರ ಟಾರ್ಗೆಟ್ ಮಾಡ್ಕೊಂಡು ಮಾತಾಡ್ತಕ್ಕಂಥ ಶಾಸಕರ ಬಗ್ಗೆ ಪ್ರಶ್ನೆ ಮಾಡ್ತಕ್ಕಂಥ ಹಕ್ಕು ನಿಮ್ಗಿಲ್ಲ ಏನಾದ್ರೂ ಜೆಡಿಎಸ್ ಸಿಕ್ಕಾಕೊಂಡ್ಬಿಟ್ರೆ ಕುಂಪುಗಾರಿಕೆ ಜೆಡಿಎಸ್ ಕುಂಪುಗಾರಿಕೆ ಜೆಡಿಎಸ್ ಎಲ್ಲಿಲ್ಲ ಸ್ವಾಮಿ ಗುಂಪುಗಾರಿಕೆ ಎಲ್ಲಿಲ್ಲಪ್ಪ ಏನೋ ನಾವು ಮೆನ್ಶು ಒಟ್ಟು ಹೊಯ್ಸಾಗಿದೆ ಒಪ್ಕೊಂತಿವಿ ಅವ್ರು ಹೇಳುದು ಈ ತರ ಹೇಳಿದ್ರು ನನ್ ಶುಗರೇ ಬರೋದಿಲ್ಲ ಅಂತ ಅವ ತಾನೆ ನೀನ್ ಟೆನ್ಷನ್ ತಗೊಂಡ್ರೆ ಶುಗರ್ ಬರೋದು ತಗೊಂಡು ನನ್ ಶುಗರ್ ಬರ್ತ ನನ್ ಮಗಂದ ಯಾವ ಎಲೆಕ್ಷನ್ ಹೋದ್ರೆ ಇದೆ ನಿನ್ಗೆ ನಿಮ್ ಟೆನ್ಷನ್ ತಗೊಂಡ್ರೆ ಶುಗರ್ ಬರಲ್ಲ ನನ್ನ ಟೆನ್ಷನ್ ತಗೊಂಡ್ರೆ ಶುಗರ್ ಬಂದಿದೆ ಅಷ್ಟೇ ಇವ್ರು ಪೋತ ನೀ ಇವ್ರು ಪೋತ ಮನಿಕೇವಿ ರಾವ್ಯೋ ಇದಲ್ಲ ಯದ್ಭವಂ ತದ್ಭವಂ ನೀನ್ ಕೊಡಕ್ಕಿಂತ ಮುಂಚೆ ನಾನೇನ್ ಕೊಟ್ಟೆ ಅನ್ನೋದು ಬೇಕು ಕಾರ್ಯಕರ್ತ ನಮ್ ಗೆಲ್ಸವ್ರೆ ಇವತ್ತು ಆರ್ ಸಿ ಬಿ ಪ್ಯಾನ್ಸ್ ಅಲ್ಲಿ ಇವತ್ತು ನಂಬರ್ ಒನ್ ಅದೇ ತರ ಕೂಡ ನಂಬರ್ ಒನ್ ಪ್ಯಾನ್ಸ್ ಕರ್ನಾಟಕ ರಾಜ್ಯದಲ್ಲಿ ಇದಾರೆ ಮುಟ್ಟಕ್ಕಿಂತ ಮುಂಚೆ ನೋಡ್ಕೊಂಡು ಮುಟ್ಟಿ ಯಾರ್ಯಾರೋ ನೋಡ್ತಾ ಇದ್ದ ಮಾತುಗಳು ಏನ್ ಕೋಲಾರ ಜಿಲ್ಲೆಯಲ್ಲಿ ಅವ್ರದೇ ನದೇ ಮಾತು ಹಿಡ್ತಾ ಇಲ್ಲ ಮಾತಾಡಕ್ಕಿಂತ ಮುಂಚೆ ಎಂಗೆ ಕೇಳೋಕ್ಕಿಂತ ಮುಂಚೆ ಸವಾಲು ಹಾಕಕ್ಕಿಂತ ಮುಂಚೆ ಯಾರ ಮೇಲೆ ಹಾಕ್ತಾ ಇದೀವಿ ಅದು ಹಾಕ್ಬೇಕು ಅದು ರಾಜಕಾರಣ ಅಡ್ಜಸ್ಟ್ಮೆಂಟ್ ರಾಜಕಾರಣ ಬೆಳಗ್ಗೆ ಒಬ್ನತ್ರ ಮೀಟಿಂಗು ಹತ್ರ ಮೀಟಿಂಗು ಸಾಯಂಕಾಲ ಒಬ್ಬನದ್ರು ಮೀಟಿಂಗು ಇತ್ತೀಚೆಗೆ ಏನಾಗಿದೆ ನಾಟಿ ಕೋಳಿ ಮೀಟಿಂಗ್ ಜಾಸ್ತಿ ಆಡಿದ್ರು ಹೌದಲ್ಲ ಇದು ಏನಾಗುತ್ತೆ ಈ ಅಡ್ಜಸ್ಟ್ಮೆಂಟ್ ರಾಜಕಾರಣಕ್ಕೆ ಹೋಗ್ತೀವಿ ನನ್ನಂತ ಯುವಕ ರಾಜಕಾರಣ ಬಳಿ ಭಯ ಬೀಳ್ತೀವಿ ಯಾಕೆ ಗೊತ್ತಾ ಎಲ್ಲಿ ಕೆ ಎಚ್ ಮುನಿಹಬ್ನು ಎಲ್ಲೋ ಯಾರೋ ಯಾರ ಅಧ್ಯಕ್ಷನೋ ಯಾರ ಅಧ್ಯಕ್ಷ ನನಗೆ ಡೌಟ್ ಇನ್ನು ಕೋಲಾರ ಜಿಲ್ಲೆದಲ್ಲಿ ಅದಲ್ಲ ನೀತ್ ಬಗ್ಗೆ ಮಾತಾಡ್ತಾರೆ ಮುನ್ಸಾಮಿನ ಗೆಲ್ಸದವ್ರು ಯಾರು ಇವರು ಕಾಂಗ್ರೆಸ್ ನಿಯತ್ತೊಂದು ಮಾತಾಡ್ತಾರೆ ಇಡೀ ಕುಂಭ ಕಾರ್ಜ ನೀವು ಬಿಜೆಪಿ ಅಂತದ್ದು ಯಾರು ನೀವು ಬಳವಳಿ ನಿಮ್ದು ಬಳವಳಿ ಅದಲ್ವಾ ಇದು ನಿಮ್ದು ಮನೆಯಿಂದ ಮೂರು ಬಾಗಿಲಲ್ಲ ನಾಲ್ಕು ನಿಮ್ಮ ನಿಮ್ಮನೆಯ ಬಾಗಿಲು ಮಾಡೋದ್ ಬಿಟ್ಟು ಇನ್ನೊಬ್ಬರ ಬಗ್ಗೆ ಟೀಕೆ ಮಾಡೋದ್ ಬಿಟ್ಟು ನಿಮ್ಮ ಅಭಿವೃದ್ಧಿ ಕೆಲಸನ ಏನ್ ಮಾಡಿದ್ರೆ ಬಿಟ್ಟು ಇವರ ನಮ್ಮ ಹೇಳ್ತಿದ್ರು ನಮ್ಮ ಸಾಹೇಬರು ಹೇಳ್ತಾ ಇದ್ರು ಈ ಸರ್ಕಾರ ಕಮಿಷನ್ ಸರ್ಕಾರ ಅಂದ್ರೆ ಈ ಸರ್ಕಾರ ಕಮಿಷನ್ ಸರ್ಕಲ್ಲ ಪರ್ಚೇಸಿಂಗ್ ಸರ್ಕಾರ ಪರ್ಚೇಸ್ ಗೀವ್ ಅಂಡ್ ಟೇಕ್ ಪಾಲಿಸಿ ಕೊಡು ತಗೊಂಡ್ ಸರ್ಕಾರ ಇವತ್ತು ನನಗೂ ನಮ್ಮ ನನ್ನ ಶ್ರೀನಾದ ಬೆಳಗ್ಗೆ ಫೋನ್ ಮಾಡಿದೆ ನನಗೆ ಏನ ಕಾರ್ಯಕ್ರಮ ಇದೆಯಣ ಅಂತಂದು ಏನ್ ಮಾಡ್ತಿದ್ದೆ ಅಣ್ಣ ಅಣ್ಣ ಟಮೊಟೊ ಇಸ್ಕಿ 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 ಸಾಕಾಗುದೇನ ಇನ್ನು ಟಮೋಟೋ ಇಸ್ತಾನೆ ಇರೋಣ ಅಂತಂದೆ ನಾನು ಯಾಕೆ ಇನ್ನು ಕೈ ಊರಿಗೆ ಬಂದಿಲ್ವ ಕೈ ಊರ ಬಬ್ಲೇ ಬಂದ್ಬಿಟ್ಟಿದೆ ನನಗೆ ಅಂತಂದ ಇವತ್ತು ನಿಜವಾಗೂ ಸಂಘಟನೆಗೆ ಒತ್ಕೊಟ್ಟು ಕೋಲಾರ ಜಿಲ್ಲೆದಲ್ಲಿ ನಾವು ಎರಡು ಶಾಸಕರು ಒಂದು ಎಂ ಪಿ ಇನ್ನೊಂದು ಎಂ ಎಲ್ ಸಿ ನಾಲ್ಕು ಜನ ಇದೀವಿ ನಿಜವಾಗಲೂ ಒತ್ಕೊಂಡು ಸಂಘಟನೆಗೆ ಒತ್ಕೊಟ್ರೆ ನಮ್ಮ ಮುಂದೆ ತಡ್ತಕ್ಕಂಥ ಶಕ್ತಿ ನಮ್ಮ ಬರ್ತಕ್ಕಂಥ ಗನಸು ಯಾರು ಇಲ್ಲ ಯಾರು ಇಲ್ಲ ಇತ್ತೀಚಿಗೆ ಮಲ್ಲೇಶ್ ಬಾಬು ಅವ್ರು ಬೇಕು ಅಂತ ಕಾಮೆಂಟ್ ಬಂದಿದೆ ಏನಪ್ಪ ಎಂ ಪಿ ಬಂಗಾರಪೇಡಿಗೆ ಮಾತ್ ಸಿ ನೋಡೋ ಹೌದಾ ಸರ್ ಇತ್ತೀಚೆಗೆ ಕಾಮೆಂಟ್ ಇಲ್ವಾ ಏನೇಪ್ಪ ಬಂಗಾರಪೇಡಿಗೆ ಮಾತು ಅಂತ ಆ ತರ ಇದ್ರೆ ಎಂ ಪಿ ಸರ್ ದಯವಿಟ್ಟು ಅವ್ ಪೊರೆ ಗೊತ್ತಲ್ಲ ಪರತೆ ನಾಚೆ ಬನ್ನಿ ನಿಮ್ಗೂ ವಯಸ್ಸಿದೆ ನಮಗೂ ತೋರಿಸ್ಬಿಡ್ವಾ ಒಂದು ಆಟ ಸಿ ತೋರಿಸ್ಬಿಡ್ವಾ ಅದಲ್ವಾ ನೀವು ಈ ತರ ಇದ್ರೆ ಖಂಡಿತವಾಗ್ಲೂ ಆಗಲ್ಲ ಸರ್ ತಪ್ಪು ಕೇಳ್ಕೊಬೇಡಿ ನಿನ್ನ ತುಂಬಾ ದೊಡ್ಡ ಮಟ್ಟಕ್ಕೆ ಗೆಲ್ಸಿದೀವಿ ಇವತ್ತು ನನಗೆ ಹೇಳ್ತಾ ಇದ್ರು ಒಂದು ಪತ್ರಿಕೆಯಲ್ಲಿ ಬರ್ತಿದ್ರು ಇನ್ನು ನಿಖಿಲ್ ಕುಮಾರಸ್ವಾಮಿ ಅವರಿಗೆ ಆಹ್ವಾನ ಇಲ್ಲ ಮುಳುಬಾಗಲಿಗೆ ಅಂತ ಒಂದು ಮಾತನ್ನ ಕೇಳ್ಕೊಳ್ಳಿ ನಾನು ಗೆದ್ದು ಕೊಡ್ಲಿಕ್ಕೆ ಕುಮಾರಣ್ಣಗೆ ಫೋನ್ ಮಾಡಿ ಅಣ್ಣ ಎಂ ಪಿ ಎಲೆಕ್ಷನ್ ಒಂದು ಮಾತು ಕೊಟ್ಟಿದ್ದೆ ನಲವತ್ತರಿಂದ ಐವತ್ತು ಸಾವಿರ ಜನಕ್ಕೆ ಊಟ ಹಾಕ್ಬೇಕು ಅಂತ ಮಾತು ಕೊಟ್ಟಿದ್ದೆ ಕಾರ್ಯಕರ್ತರಿಗೆ ಪೆಂಡಿಂಗ್ ಇಷ್ಟು ಜನ ಗೆಲ್ಸ್ಕೊಟ್ಟಿದ್ದೀನಿ ಕೋಮಲ್ ಗೆಲ್ಸಿದ್ದೀನಿ ಡಿ ಸಿ ಬ್ಯಾಂಕ್ ಗೆಲ್ಸಿದ್ದೀನಿ ಬರ್ತಕ್ಕಂಥ ಚುನಾವಣೆ ಎಲ್ಲ ಕೆಲ್ಸ ಕೊಡ್ತೀರಣ್ಣ ದಯವಿಟ್ಟು ಬರಬೇಕು ಅಂದಾಗ ನನಗೆ ಇಪ್ಪತ್ತು ಇಪ್ಪತ್ತೈದನೇ ತಾರೀಕು ಒಳಗೆ ಒಂದು ಡೇಟ್ ಕೊಟ್ಟಿದ್ದಾರೆ ಆ ಡೇಟ್ ನಮ್ಗೆಲ್ಲ ನನಗೆ ಹೇಳಿದೆ ಅಣ್ಣ ಅಪ್ಪ ಬರ್ತಾ ಇದ್ದಾರೆ ಆ ಜೊತೆಗೆ ದೊಡ್ಡ ಕಾರ್ಯಕ್ರಮ ಒಂದು ಮೂವತ್ತರಿಂದ ನಲವತ್ತು ಸಾವಿರ ಜನ ಸೇರಿಸಿ ಒಂದು ಕಾರ್ಯಕ್ರಮ ಮಾಡ್ತೀರಣ್ಣ ನೀವು ಜಿಲ್ಲಾ ಪಂಚಾಯತ್ ತಾಲೂಕ್ ಪಂಚಾಯತ್ ನಾನು ನಾಂದೇ ಆಗ್ಬೇಕಣ್ಣ ನನ್ನ ಗೆದ್ದಿರ್ತಕ್ಕಂಥ ಎಲ್ಲರಿಗೂ ಸನ್ಮಾನ ಮಾಡ್ಬೇಕಂತ ಹೇಳಿದಾಗ ಅಣ್ಣ ದಯವಿಟ್ಟು ನಿಮ್ಗೆ ಡೇಟ್ ಲೇಟ್ ಮಾಡುವಂತದ್ದು ನಾನು ಅವ್ರ ಹತ್ರ ವಿದೇಶ್ರು ಕೂಡ ಫೋನ್ ಮಾಡಿ ಲೇಟಾಗಿ ಡೇಟ್ ತಗೊಂಡು ಕಾರ್ಯಕ್ರಮನ ನಿಗದಿಪಡಿಸಿದ್ವಿ ಇವತ್ತು ನೈಟ್ ಕುಮಾರಸ್ವಾಮಿ ಡೇಟ್ ಕೊಡ್ತಾರೆ ಸುಮಾರು ಎಲ್ಲಾ ಕಾರ್ಯಕರ್ತರಿಗೂ ನಾನೊಂದು ಅವತ್ ಸವಾಲ್ ಹಾಕಿದ್ದೆ ಇವತ್ತು ಸಮೃದ್ಧಿ ಮಂಜುನಾಥ್ ನಾಯಕ್ನಲ್ಲ ಅಪ್ ಕೊಡೋ ನಾಯಕನಲ್ಲ ಪೇಪರ್ ಅಲ್ಲಿ ಸ್ಟೇಟ್ಮೆಂಟ್ ಕೊಡೋ ನಾಯಕ್ನಲ್ಲ ವರ್ಕ್ ಮಾಡ್ತಕ್ಕಂಥ ಶಾಸಕ ಅಲ್ಲ ಸೇವಕ ಮಾಡಿ ತೋರಿಸ್ತೀನಿ ನಾನು ನನ್ನ ಸುಮ್ ಸುಮ್ಮನೆ ನಾನು ಡೂಪ್ಲಿಕೇಟ್ ಮಾತುಗಳು ಇನ್ನೊಂದು ಮಾತು ನಾನು ಏನ್ ಹೇಳ್ತೀನಿ ಅದೇ ಮಾಡ್ತೀನಿ ಮಾಧ್ಯಮದ ಇಲ್ಲಿ ತನಕ ಎಂಟು ವರ್ಷಗಳ ಅವಧಿಯಲ್ಲಿ ಎಲ್ಲಾದರೂ ನಾನು ಡೂಪ್ಲಿಕೇಟ್ ಮಾತು ಮಾತಾಡಿದಿರಾ ಮಾತನ್ನ ಏನಾದರೂ ಬೇರೆ ಮಾತಾಡಿದೀರ ಇಲ್ಲ ಮಾತಾಡೋದಿಲ್ಲ ಯಾಕಂದ್ರೆ ನಾನು ವರ್ಕ್ ಮಾಡಿ ತೋರಿಸ್ತೀನಿ ಅದರಿಂದ ಇವತ್ತು ನನ್ನ ನಿಖಿಲ್ ಕುಮಾರ್ ಸ್ವಾಮಿ ಇದಕ್ಕೆ ಬಂದಿದ್ದಾರೆ ಜನೊಂದಿಗೆ ದಳ ನಾವು ಇತರ ಕ್ರೌಡ್ ಮಾಡಿ ಇನ್ನೊಂದು ಮಾಡಿ ಖಂಡಿತವಾಗ್ಲೂ ಆಡೋದಿಲ್ಲ ಪ್ರತಿಯೊಬ್ಬ ಕಾರ್ಯಕರ್ತರು ಕೂಡ ಸದಸ್ಯನಾಗಿ ಈ ಪಕ್ಷಕ್ಕೆ ಬಲ ತುಂಬುವಂತ ಕೆಲಸವನ್ನ ನೀವು ಮಾಡ್ತೀರಾ ಅನ್ನೋ ಒಂದು ನಂಬಿಕೆಯಿಂದ ಇವತ್ತು ನಮ್ಮೂರಿಗೆ ಬಂದಿದ್ದಾರೆ ಆ ಕೆಲಸವನ್ನು ಮಾಡಿ ಅಂತ ಹೇಳ್ತಾ ಮುಂದಿನ ದಿವಸ